ಇನ್ನು ಧರ್ಮಸ್ಥಳದಲ್ಲಿ ನೂರಾರು ಶವ ಹೂತಿಟ್ಟ ಆರೋಪಕ್ಕೆ ಇನ್ನಷ್ಟು ಟ್ವಿಸ್ಟ್ಗಳು ಸಿಗ್ತಾ ಇರುವಂತದ್ದು. ಎಸ್ I T ಕಚೇರಿಗೆ ಆಗಮಿಸಿರುವಂತದ್ದು ದೂರುದಾರ ಟಿ ಜಯಂತ್. ಹದಿನೈದು ವರ್ಷದ ಬಾಲಕಿಯನ್ನ ಹೂತಿದ್ರು ಅಂತ ಹೇಳಿದ್ರು ಈ ಟಿ ಜಯಂತ್ ಅನ್ನುವಂಥವ್ರು. ಈ ಬಗ್ಗೆ ಎಸ್ I ಟಿಗೆ ಲಿಖಿತ ದೂರನ್ನ ನೀಡಲಿರುವಂತದ್ದು ಜಯಂತ್. ಬೆಳ್ತಂಗಡಿಯಲ್ಲಿರುವಂತ ಎಸ್ I T ಕಚೇರಿಯಲ್ಲಿರುವಂತದ್ದು ಜಯಂತ್. ಶವ ಹೂತಿದ್ದನ್ನ ನಾನೇ ನೋಡಿದ್ದೆ ಅಂತ ಟಿ ಜಯಂತ್ ಹೇಳ್ತಾ ಇದ್ದಾರೆ. S I T S P Jitendra Dayama ಸದ್ಯ ಶವಗಳ ಶೋಧ ಕಾರ್ಯದಲ್ಲಿ ಇರುವಂತಹ ಕಾರಣ ಸದ್ಯ ಕಚೇರಿಯಲ್ಲೇ ಕಾಯ್ತಾ ಇದ್ದಾರೆ ಜಯಂತ್. ಕಚೇರಿಯಲ್ಲೇ ಇರುವಂಥದ್ದು. ನನಗೆ ನಂಬಿಕೆ ಬಂತು ಎಸ್ I T ಮೇಲೆ. ಸೊ ಹೀಗಾಗಿ ಹದಿನೈದು ವರ್ಷಗಳ ಹಿಂದೆ ಒಂದು ಪ್ರಕರಣವನ್ನ ನಾನು ನೋಡಿದ್ದೆ, ಅದ್ರ ಬಗ್ಗೆ ನಾನು ಹೇಳಲಿಕ್ಕೆ ಬಂದಿದ್ದೇನೆ. ಅದು ಹದಿನೈದು ವರ್ಷದ ಬಾಲಕಿಯನ್ನ ಹೂತಿದ್ರು ಅಂತ ಟಿ ಜಯಂತ್ ಹೇಳಿರುವಂಥದ್ದು. ಅವರೀಗ ಎಸ್ I T ಕಚೇರಿಯಲ್ಲಿದ್ದಾರೆ. ಬೆಳ್ತಂಗಡಿಯಲ್ಲಿರುವಂತ ಎಸ್ I T ಕಚೇರಿಯಲ್ಲಿ ಶವ ಹೂತಿದ್ದನ್ನ ನಾನು ನೋಡಿದ್ದೆ ಅಂತ ಹೇಳಿದ್ರು ಜಯಂತ. ಎಸ್ I ಟಿಯ ಎಸ್ ಪಿ ಆಗಿರುವಂತ ಜಿತೇಂದ್ರ ದಯಾಮ ಅವರು ಈಗ ಸದ್ಯ ಶವಗಳ ಶೋಧ ಕಾರ್ಯದಲ್ಲಿ ಇದ್ದಾರೆ. ಅಂದ್ರೆ ಈಗ ಅನಾಮಿಕ ಏನು ತೋರಿಸಿದ್ನಲ್ಲ, ಆ ಪಾಯಿಂಟ್ಸ್ಗಳ ಉತ್ಖನನ ಮಾಡ್ಲಾಗ್ತಾ ಇದೆಯಲ್ಲ, ಆ ಜಾಗದಲ್ಲಿದ್ದಾರೆ. ಸೊ ಹೀಗಾಗಿ ಅವರಿಗೋಸ್ಕರ ಕಚೇರಿಯಲ್ಲೇ ಕಾಯ್ತಾ ಇದ್ದಾರಂತೆ ಜಯಂತ. ಇವ್ರು ಕೊಡುವಂತ ಒಂದು ಮಾಹಿತಿ ಆಧಾರದ ಮೇಲೂ ಕೂಡ ಹುಡುಕುವಂತ ಕೆಲಸವನ್ನ ಮಾಡುವಂತ ಸಾಧ್ಯತೆ ಇದೆ. ಎಸ್ I T ಬರೀ ಅನಾಮಿಕನ ಒಂದೇ ಒಂದು ಸ್ಟೇಟ್ಮೆಂಟ್ ಆಧಾರದ ಮೇಲೆ ಮಾತ್ರ ರಚನೆ ಆಗಿರುವಂತದ್ದಲ್ಲ. ಯಾರು ಬೇಕಾದ್ರೂ ಎಸ್ I ಟಿಗೆ ಅಲ್ಲಿ ಏನೋ ಆಗಿದೆ ಅನ್ನುವಂಥ ವಿಚಾರದ ಬಗ್ಗೆ ಅವರಿಗೆ ಇರುವಂತ ಏನು ಖಚಿತತೆ ಒಂದು ಪ್ರಕರಣದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅವ್ರಿಗೆ ಗೊತ್ತಿದ್ರೆ ಅದ್ರ ಬಗ್ಗೆ ಮಾಹಿತಿಯನ್ನ ಕೊಡುವಂತದ್ದಾಗಿರ್ಬೋದು, ಅಥವಾ ಅದ್ರ ವಿಚಾರಕ್ಕೆ ಸಂಬಂಧಪಟ್ಟಂತೆ ದೂರನ್ನ ಕೊಡುವಂತದ್ದಾಗಿರ್ಬೋದು, ಅಥವಾ ಅವರ ಕುಟುಂಬದವರೇ ಏನಾದ್ರೂ ಆಗಿದ್ರೆ ಅದ್ರ ಬಗ್ಗೆನೂ ಕೂಡ ಹೋಗ್ಬಿಟ್ಟು ದೂರನ್ನ ಕೊಡುವಂತ ಕೆಲಸವನ್ನ ಮಾಡಬಹುದಾಗಿದೆ. ಸೊ ಹೀಗಾಗಿ ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ ಅದ್ಯಾವುದನ್ನು ಕೂಡ ನಿರ್ಲಕ್ಷ್ಯ ಮಾಡೋದಿಲ್ಲ. ಸೊ ಆ ಕಾರಣಕ್ಕೋಸ್ಕರನೇ ಒಂದು ಸಹಾಯವಾಣಿಯನ್ನ ಕೂಡ ಆರಂಭ ಮಾಡಲಾಗಿತ್ತು ಎಸ್ I ಟಿಯಿಂದ. ಯಾರಾದ್ರೂ ದೂರನ್ನ ಕೊಡುವಂತವರಿದ್ರೆ ದೂರನ್ನ ಕೊಡಬಹುದು, ನಾವು ತನಿಖೆಯನ್ನ ಮಾಡ್ತೀವಿ ಅಂತ. ಅದರ ಆಧಾರದಲ್ಲೇ ಎಸ್ I T ಕಚೇರಿಗೆ ಜಯಂತ್ ಅವರು ಹೋಗಿದ್ದಾರೆ, ಲಿಖಿತವಾಗಿ ದೂರನ್ನ ಕೊಡುವಂತ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಹದಿನೈದು ವರ್ಷದ ಹುಡುಗಿಯೊಬ್ಬಳ ಶವವನ್ನ ಹೂಳುವಂತದ್ದನ್ನ ನಾನು ನೋಡಿದ್ದೆ ಅಂತ ಹೇಳಿರುವಂತದ್ದು ಈ ಜಯಂತ್. ಸೊ ಹೀಗಾಗಿ ಆ ಕಂಪ್ಲೇಂಟ್ ದಾಖಲಾಗಲಿದೆ. ಆ ಕಂಪ್ಲೇಂಟ್ ದಾಖಲಾದ ಬಳಿಕ ಆತ ಇವರು ತೋರಿಸುವಂತ ಸ್ಪಾಟ್ ಯಾವುದು ಏನು ಎತ್ತ ನೋಡ್ಬೇಕು. ಇದ್ರೊಳಗೆ ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಅಜಿತ್ ನಮ್ಮ ಜೊತೆ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಅಜಿತ್, ಇಲ್ಲಿ ಜಯಂತ್ ಅವರು ಎಸ್ I T ಕಚೇರಿಗೆ ಹೋಗಿದ್ದಾರಂತೆ. ಅವರ ಮೇನ್ ದೂರ ಏನು, ಯಾವ ಭಾಗದಲ್ಲಿ ಹೂತಿದ್ದಂತೆ, ಏನು ಎತ್ತ ಅನ್ನುವಂಥದ್ರ ಬಗ್ಗೆ ಏನ್ ಅಪ್ಡೇಟ್ ಸಿಗ್ತಾ ಇದೆ?
ಸುಮಾರು ಆರೇಳು ವರ್ಷದ ಹಿಂದೆ ಧರ್ಮಸ್ಥಳದ ಕಲ್ಲೇರಿ ಎನ್ನುವಂತಹ ಪ್ರದೇಶದಲ್ಲಿ ಒಂದು ಶಾಲಾ ಬಾಲಕಿಯ ಒಂದು ಮೃತದೇಹ ಪತ್ತೆಯಾಗಿತ್ತು. ಅಂದ್ರೆ ಅದು ಕೊಳೆತ ಸ್ಥಿತಿಯಲ್ಲಿ ಪತ್ತೆಯಾಗಿತ್ತು. ಈ ಸಂದರ್ಭದಲ್ಲಿ ಆ ಒಂದು ಕೊಳೆತ ಶವವನ್ನು ಪೊಲೀಸರು ತನಿಖೆ ಮಾಡದೆ, ಯಾವುದೇ ಪೋಸ್ಟ್ ಮಾರ್ಟಮ್ ಮಾಡದೆ ಹೂತಿದ್ರು. ಆ ಒಂದು ಹೂತಿರುವಂತಹ ಒಂದು ಒಂದು ಘಟನೆಯನ್ನು ತಾನು ಪ್ರತ್ಯಕ್ಷವಾಗಿ ನೋಡಿದ್ದೆ ಎನ್ನುವಂತಹ ಒಂದು ದೂರನ್ನು ಇದೀಗ ಜಯನ್ ಎನ್ನುವವರು ಈ ಒಂದು ಎಸ್ ಐ ಟಿ ಮುಂದೆ ಹೇಳಿರುವಂತದ್ದು. ಈ ಕಾರಣಕ್ಕಾಗಿ ಅವರನ್ನು ಇಂದು ಎಸ್ ಐ ಟಿ ಠಾಣೆಗೆ ಕರೆದಿದ್ದರು ಮತ್ತು ಈ ಸಂದರ್ಭದಲ್ಲಿ ಅವರೀಗ ಎಸ್ ಐ ಟಿ ಠಾಣೆಯಲ್ಲಿ ಇದ್ದಾರೆ ಮತ್ತು ಅವರು ಎಸ್ ಐ ಟಿಯ ಪ್ರಮುಖರಾಗಿರುವಂತಹ ಜಿತೇಂದ್ರ ಯಾದ್ ದಯಾಮ ಬರುವ ತನಕ ಅಲ್ಲಿ S I S I T ಕಚೇರಿಯಲ್ಲಿ ಇರಲಿಕ್ಕಿದ್ದಾರೆ ಮತ್ತು ಅವರ ಬಂದ ಬಳಿಕ ಅವರು ತನ್ನ ದೂರನ್ನು ಅಲ್ಲಿ ಎಸ್ ಐ ಟಿ ಕಚೇರಿಯಲ್ಲಿ ದಾಖಲಿಸಲಿದ್ದಾರೆ. ಪ್ರತಿ
ಅಜಿತ್, ಈ ಹಿಂದೆನೂ ಏನಾದ್ರೂ ದೂರನ್ನ ಕೊಟ್ಟಿದ್ರಂತ ಅಥವಾ ಇದೇ ಫಸ್ಟ್ ಟೈಮ್ ದೂರನ್ನ ಕೊಡ್ಲಿಕ್ಕೆ ಬಂದಿರುವಂತದ ಇವರು ಪೊಲೀಸರಿಗೆ?
ಇದೇ ಮೊದಲ ಬಾರಿಗೆ ಅವರು ಈ ಒಂದು ಎಸ್ ಐ ಟಿ ಮುಂದೆ ಈ ಒಂದು ದೂರನ್ನು ನೀಡಿರುವಂತದ್ದು. ಆದ್ರೆ ಈ ಹಿಂದೆ ಈ ಒಂದು ಬಾಲಕಿಯ ಶವ ಪತ್ತೆಯಾದ ಸಂದರ್ಭದಲ್ಲಿ ಆ ಒಂದು ದೂರನ್ನು ಸ್ವೀಕರಿಸಲು ಪೊಲೀಸರು ನಿರಾಕರಿಸಿದ್ದಾರೆ ಎನ್ನುವಂತ ಒಂದು ಆರೋಪವನ್ನು ಕೂಡ ಇದೀಗ ಜಯಂತ್ ಮಾಡಿದ್ದು ಮಾಡಿರುವಂತದ್ದು. ಈ ಕಾರಣಕ್ಕಾಗಿ ಇದೀಗ ಎಸ್ ಐ ಟಿ ಒಂದು ಇತರ ಪ್ರಕರಣಗಳ ತನಿಖೆ ನಡೆಸುವ ಸಂದರ್ಭದಲ್ಲಿ ಈ ಒಂದು ಪ್ರಕರಣ ಕೂಡ ಕೈಗೆತ್ತಿಕೊಳ್ಬೇಕು ಎನ್ನುವಂತ ಕಾರಣಕ್ಕಾಗಿ ಇದೀಗ ಎಸ್ ಐ ಟಿ ಮುಂದೆ ಜಯಂತ್ ಬಂದಿರುವಂತದ್ದು. ಪ್ರತಿ.
ಓಕೆ, ಧನ್ಯವಾದ ಅಜಿತ್ ನಿಮ್ಮೆಲ್ಲ ಮಾಹಿತಿಗಾಗಿ. ಈಗ ಜಯಂತ್ ಅವರು ಎಸ್ ಐ ಟಿ ಕಚೇರಿಯಲ್ಲಿದ್ದಾರೆ, ದೂರನ್ನ ಕೊಡ್ಲಿಕ್ಕೆ ಮುಂದಾಗಿರುವಂಥದ್ದು ಎಸ್ ಐ ಟಿ ಕಚೇರಿಯಲ್ಲೇ ಇರುವಂಥದ್ದು. ಆದರೆ ಎಸ್ ಐ ಟಿಯ ಎಸ್ ಪಿ ಆಗಿರುವಂಥ ಜಿತೇಂದ್ರ ದಯಾಮ ಅವರು ಶವಗಳ ಉತ್ಖನನ ಕಾರ್ಯದಲ್ಲಿ ಇರುವಂಥ ಕಾರಣಕ್ಕೋಸ್ಕರ ಅವ್ರಿಗೋಸ್ಕರ ಕಾಯ್ತಾ ಇದ್ದಾರೆ ಅನ್ನುವಂಥದ್ರ ಬಗ್ಗೆ ಮಾಹಿತಿ ನಮಗೆ ಸಿಕ್ಕಿದೆ. ನೋಡೋಣ, ಜಯಂತ್ ಅವರು ಆ, ಜಿತೇಂದ್ರ ದಯಾಮ ಅವ್ರಿಗೇನೆ ದೂರನ್ನ ಕೊಡ್ಲಿದ್ದಾರಾ ಅಥವಾ ಅವರ ದೂರನ್ನ ಬೇರೆಯವರು ಯಾರಾದರೂ ಅಲ್ಲಿ ಸ್ವೀಕರಿಸ್ತಾರಾ? ನಂತರ ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಎಸ್ ಐ ಟಿ ಅವರು ಆ ದೂರನ್ನ ದಾಖಲು ಮಾಡಿಕೊಂಡು ಆ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆನೂ ಕೂಡ ತನಿಖೆಯನ್ನ ಮಾಡ್ತಾರಾ? ಇವ್ರನ್ನ ಕರ್ಕೊಂಡು ಹೋಗಿ ಏನಾದ್ರೂ ಅಲ್ಲಿ ಆ ಸ್ಪಾಟ್ ಅನ್ನ ಇನ್ಸ್ಪೆಕ್ಷನ್ ಮಾಡುವಂತ ಕೆಲಸವನ್ನ ಮಾಡ್ಲಾಗತ್ತಾ? ಸ್ಪಾಟ್ ಮಹಜರು ಮಾಡುವಂತ ಕೆಲಸವನ್ನ ಮಾಡ್ಲಾಗತ್ತಾ? ಸುಮಾರು ಆರರಿಂದ ಏಳು ವರ್ಷಗಳ ಹಿಂದೆ ಒಬ್ಬ ಬಾಲಕಿಯ ಶವನ್ನ ಹೂತಿಡುವಂಥದ್ದನ್ನ ನಾನು ನೋಡಿದ್ದೆ ಅಂತ ಹೇಳ್ತಾ ಇರುವಂತ ಹಿನ್ನೆಲೆಯಲ್ಲಿ ಆ ಸ್ಪಾಟ್ ಯಾವುದು, ಯಾರು ಹೂತಿಡ್ತಾ ಇದ್ರಂತೆ, ಯಾರ್ಯಾರು ಇದ್ರು, ಎಷ್ಟು ಜನ ಇದ್ರು, ಆ ಹುಡುಗಿಯ ಪರಿಸ್ಥಿತಿ ಹೇಗಿತ್ತು ಸಾವನ್ನಪ್ಪಂತ ಸಂದರ್ಭದಲ್ಲಿ, ಅದನ್ನು ಕೂಡ ನೋಡಿದ್ರ ಇವರು ಗೊತ್ತಿಲ್ಲ. ಅದೆಲ್ಲವೂ ಕೂಡ ದೂರು ದಾಖಲಾದಂತ ಸಂದರ್ಭದಲ್ಲಿ ಕಂಪ್ಲೀಟ್ ಆದಂತ ಮಾಹಿತಿಯನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. ಸದ್ಯಕ್ಕೆ ಅನಾಮಿಕಾ ತೋರಿಸಿರುವಂತ ಪಾಯಿಂಟ್ಗಳಲ್ಲಿ ಲೆವೆನ್, ಟ್ವೆಲ್, ತರ್ಟೀನ್ ಅದರ ಉತ್ಖನನ ಕಾರ್ಯವನ್ನ ಇವತ್ತು ಮಾಡುವಂತ ಮಾಡಿ ಮುಗಿಸುವಂತ ಎಲ್ಲ ಸಾಧ್ಯತೆ ಇರುವಂತದ್ದು. ಎಲ್ಲಾದ್ರೂ ಒಂದ್ ಕಡೆ ಅಸ್ಥಿ ಪಂಜರದ ಅವಶೇಷ ಅಥವಾ ಅಸ್ಥಿ ಪಂಜರ ಸಿಕ್ಕಂತ ಸಂದರ್ಭದಲ್ಲಿ ಅದು ಇನ್ನಷ್ಟು ಡಿಲೇ ಆಗುವಂತ ಸಾಧ್ಯತೆ ಇದೆ. ಸಿಗದೇ ಇದ್ರೆ ಮೂರು ಸ್ಪಾಟ್ಗಳ ಉತ್ಖನನ ಕಾರ್ಯ ಇವತ್ತೇ ಅಂತ್ಯವಾಗುವಂತ ಸಾಧ್ಯತೆ ಇರುವಂತದ್ದು.
ಇನ್ನೊಂದ್ ಕಡೆ ಲಾಯರ್ಗಳು, ಅನಾಮಿಕನ ಪರವಾಗಿರುವಂತ ವಕೀಲರು ಇನ್ನಷ್ಟು ಸ್ಪಾಟ್ಗಳ ಉತ್ಖನನ ಕಾರ್ಯ ಆಗಬೇಕು ಅಂತ ಏನೋ ಹೇಳಿದ್ರಂತೆ. ಆದ್ರೆ ಅದಕ್ಕೆ ಸದ್ಯಕ್ಕೆ ಎ ಸಿ ಸ್ಟೆಲ್ಲಾ ವರ್ಗೀಸ್ ಅವರು ಹೇಳ್ತಾ ಇರುವಂತದ್ದು ಅದು ಸಾಧ್ಯ ಇಲ್ಲ. ನೋಡೋಣ ಎಸ್ ಐ ಟಿ ಅವ್ರು ಏನ್ ಹೇಳ್ತಾರೆ, ಅವ್ರು ಏನ್ ತೀರ್ಮಾನ ಮಾಡ್ತಾರೆ, ಅದರ ಆಧಾರದ ಮೇಲೆ ನೆಕ್ಸ್ಟ್ ಮೂಮೆಂಟ್ ಇರುತ್ತೆ ಅಂತ ಹೇಳಿದಾರಂತೆ. ಕಾದ್ ನೋಡ್ಬೇಕು. ಯಾಕೆಂದ್ರೆ ಅಟ್ಲೀಸ್ಟ್ ಅವ್ರು ಹೇಳ್ತಾ ಇದ್ದ ರೀತಿಯಲ್ಲಿ ಅವರು ಈ ಹದಿಮೂರು ಸ್ಪಾಟು ಅಂದ್ರೆ ಹದಿಮೂರು ಶವಗಳು ಅಂತನೂ ಕೂಡ ಅಲ್ಲ ಹೇಳಿದ್ದು. ಆ ಅವ್ರ ಪರವಾಗಿರುವಂತ ಲಾಯರ್ಗಳ ಒಂದು ಒಂದು ಪ್ರೆಸ್ ನೋಟ್ ಒಂದು ವೈರಲ್ ಆಗ್ತಾ ಇತ್ತು, ಒಂದೊಂದು ಸ್ಪಾಟಲ್ಲಿ ಎಷ್ಟೆಷ್ಟಿದಾವೆ ಅಂತ. ಒಂದೊಂದು ಸ್ಪಾಟಲ್ಲೂ ಕೂಡ ಕೆಲವೊಂದು ಸ್ಪಾಟ್ಗಳಲ್ಲಿ ಐದು, ಕೆಲವೊಂದು ಸ್ಪಾಟ್ಗಳಲ್ಲಿ ಆರು, ಕೆಲವೊಂದು ಸ್ಪಾಟಲ್ಲಿ ಒಂದು, ಈ ರೀತಿಯಾಗಿದ್ದಾವೆ ಅಂತೆಲ್ಲ ಹೇಳ್ಬಿಟ್ಟಿದ್ರು. ಅಂದ್ರೆ ಹತ್ತತ್ರ ಒಂದು ಮೂವತ್ತರಿಂದ ನಲವತ್ತು ಶವಗಳು ಈ ಹದಿಮೂರು ಪಾಯಿಂಟ್ಗಳಲ್ಲಿ ಇದ್ವು ಅನ್ನುವಂಥ ಲೆಕ್ಕಾಚಾರದ ಒಂದು ಲೆಕ್ಕ ಕೂಡ ಇತ್ತು ಅಲ್ಲಿ. ಸೊ ಅದು ಎಲ್ಲವೂ ಕೂಡ ಉಲ್ಟಾ ಪಲ್ಟಾ ಆಗೋಗ್ಬಿಟ್ಟಿದೆ. ಅದರಲ್ಲೂ ಅಟ್ಲೀಸ್ಟು ಆರನೇ ಸ್ಪಾಟಲ್ಲಿ ಸಿಕ್ಕಂತ ಅಸ್ಥಿಪಂಜರದ ಅವಶೇಷ ಇದೆಯಲ್ಲ, ಅದೇನಾದ್ರೂ ಮಹಿಳೆದ್ದಾಗಿದ್ದಿದ್ರೆ ಅದು ಇನ್ನಷ್ಟು ಸ್ವಲ್ಪ ಗಂಭೀರ ಸ್ವರೂಪದ್ದಾಗಿರ್ತಾ ಇತ್ತು ಒಂದ್ ಸ್ವಲ್ಪ ದಿನಕ್ಕಾದ್ರೂ. ಆದ್ರೆ ಆ ಅಸ್ಥಿಪಂಜರ ಪುರುಷನದ್ದಾಗಿರುವಂತ ಹಿನ್ನೆಲೆಯಲ್ಲಿ ಇವರು ಮಾಡ್ತಾ ಇದ್ದಂಥ ಆರೋಪ ಇದೆಯಲ್ಲ, ರೇಪ್ ಅಂಡ್ ಮರ್ಡರ್ ಅನ್ನುವಂಥದ್ದು. ಸೊ ಅದಕ್ಕೆ ಪುಷ್ಟಿ ನೀಡಬೇಕು ಅಂದ್ರೆ ಅಟ್ಲೀಸ್ಟ್ ಒಂದು ಮಹಿಳೆಯ ಶವ ಅದಾದ್ರೂ ಸಿಗಬೇಕಲ್ಲ, ಅಸ್ಥಿಪಂಜರ ಸಿಗ್ಬೇಕಲ್ಲ. ಈಗ ಒಬ್ರು ಮಹಿಳೆದೋ ಅಥವಾ ಬಾಲಕಿದಾದ್ರು ಅದ್ಯಾವುದು ಕೂಡ ಇನ್ನೂ ಸಿಕ್ಕಿಲ್ಲ. ತನಿಖೆಯನ್ನಂತೂ ಮಾಡ್ತಾನೆ ಇದ್ದಾರೆ. ಇಲ್ಲಿ ಯಾವುದೇ ರೀತಿಯಾದಂಥ ತನಿಖೆ ಮಾತ್ರ ದಾರಿ ತಪ್ಪಿಲ್ಲ, ತನಿಖೆ ಸರಿಯಾದ ರೀತಿಯಲ್ಲೇ ಆಗ್ತಾ ಇರುವಂಥದ್ದು. ಪೊಲೀಸರು ಕೂಡ ಅಷ್ಟೇ, ಒಂದೇ ಒಂದು ಚಿಕ್ಕ ಗೊಂದಲ ಇಲ್ಲದಂತೆ ತನಿಖೆಯನ್ನ ಮಾಡ್ತಾ ಇದ್ದಾರೆ. ಆತ ಏನ್ ಹೇಳ್ತಾನೆ ಅದೆಲ್ಲವನ್ನೂ ಕೂಡ ಫಾಲೋ ಮಾಡ್ಲಾಗ್ತಾ ಇದೆ, ಎಲ್ಲವನ್ನೂ ಕೂಡ ಅಗೆಸುವಂತ ಕೆಲಸವನ್ನ ಮಾಡ್ಲಾಗ್ತಾ ಇದೆ. ಆದ್ರೆ ಆತ ಮಾಡ್ತಾ ಇರುವಂತ ಆರೋಪಕ್ಕೆ ಬಲ ಬರ್ಬೇಕಲ್ವಾ? ಅದಕ್ಕೆ ಸ್ವಲ್ಪನಾದ್ರೂ ಇವನು ಹೇಳ್ತಿರೋದು ನಿಜನಪ್ಪ ಅನ್ನುವಂಥ ನಿಟ್ಟಿನಲ್ಲಾದ್ರೂ ಒಂದ್ ಕಡೆನಾದ್ರೂ ಒಂದು ಅಸ್ಥಿ ಪಂಜರ ಸಿಗ್ಬೇಕಾಗಿತ್ತಲ್ಲ ಮಹಿಳೆದು. ಈಗ ಸಿಕ್ಕಿರುವಂಥದ್ದು ಕಂಪ್ಲೀಟ್ ಅಸ್ಥಿ ಪಂಜರನೂ ಅಲ್ಲ. ಆರನೇ ಪಾಯಿಂಟ್ ಅಲ್ಲಿ ಸಿಕ್ಕಿದ್ದು ಕಂಪ್ಲೀಟ್ ಅಸ್ಥಿ ಪಂಜರನೂ ಕೂಡ ಅಲ್ಲ, ಅದು ಅಸ್ಥಿ ಪಂಜರದ ಅವಶೇಷಗಳ ರೀತಿಯಲ್ಲಿ ಸಿಕ್ಕಿದೆ. ಅದು ಪುರುಷನ ಅವಶೇಷ, ಪುರುಷನ ಅಸ್ಥಿ ಪಂಜರ. ಬಟ್ ಈಗ ಇವತ್ತು ನಡೆಯುವಂಥ ಒಂದು ಮೂರು ಸ್ಪಾಟ್ಗಳಲ್ಲಾದ್ರೂ ಏನಾದರೂ ಸಿಗುತ್ತಾ? ಅಥವಾ ಪೊಲೀಸರು ಓಕೆ ಈತನಿಗೆ ಏನೋ ಒಂದು ಸ್ವಲ್ಪ ಕನ್ಫ್ಯೂಷನ್ ಆಗಿರ್ಬೋದು, ಆ ಭೂ ಪ್ರದೇಶ ಸಾಕಷ್ಟು ಬದಲಾವಣೆ ಕೂಡ ಕಂಡಿರ್ಬೋದು ಒಂದು ಹನ್ನೆರಡು ವರ್ಷಗಳ ಈ ಸಂದರ್ಭದಲ್ಲಿ. ಸೊ ಇನ್ನೊಂದು ಇನ್ನೊಂದು ಕಡೆ ಸ್ಪಾಟ್ಗಳನ್ನು ಗುರುಸುವಂಥ ನಿಟ್ಟಿನಲ್ಲಿ ಸ್ವಲ್ಪ ಅವಕಾಶ ಮಾಡಿಕೊಟ್ಬಿಡೋಣ ಅತ್ಲಾಗೆ ಅನ್ನುವಂಥ ನಿಟ್ಟಿನಲ್ಲಿ ಏನಾದರೂ ಸೂಚನೆ ಕೊಡ್ತಾರಾ? ಆ ಅನಾಮಿಕನ ಮುಖಾಂತರ ಇನ್ನಷ್ಟು ಪಾಯಿಂಟ್ಗಳನ್ನ ಹುಡುಕಿಸುವಂತ ಕೆಲಸವನ್ನ ಮಾಡಲಾಗತ್ತಾ ಗೊತ್ತಿಲ್ಲ, ಏನ್ ಮಾಡ್ತಾರೆ ಅಂತ ಎಸ್ I T ಅಧಿಕಾರಿಗಳ ಮೇಲೆ ಅದು ಡಿಪೆಂಡ್ ಆಗಿದೆ. ಇನ್ವೆಸ್ಟಿಗೇಷನ್ ಆಫೀಸರ್ ಏನ್ ತೀರ್ಮಾನ ಮಾಡ್ತಾರೆ ಅನ್ನುವಂಥದ್ರ ಮೇಲೆ ಡಿಪೆಂಡ್ ಆಗಿದೆ. ಸದ್ಯಕ್ಕೆ ಈಗ ಮತ್ತೊಬ್ರು ದೂರುದಾರ ಅಂತೂ ಬಂದಿರುವಂಥದ್ದು ಜಯಂತ್ ಅಂತ. ಅವರು ಒಂದು ಹುಡುಗಿಯ ಶವವನ್ನ ಹೂತಿಟ್ಟಿದ್ದನ್ನ ನಾನು ಕಣ್ಣಾರೆ ಕಂಡಿದ್ದೇನೆ ಅಂತ ಹೇಳ್ತಾ ಇದ್ದಾರೆ. ಅವ್ರಿಗೂ ಕೂಡ ಅವರ ಒಂದು ಸ್ಟೇಟ್ಮೆಂಟ್ ಆಧಾರದ ಮೇಲೂ ಕೂಡ ಪೊಲೀಸರು ಆ ಒಂದು ಕೇಸನ್ನ ಕೂಡ ರಿಜಿಸ್ಟರ್ ಮಾಡ್ಕೊಳ್ತಾರೆ. ನನಗನ್ಸ್ದಂಗೆ ಅದು ಆ ಕೇಸು ಕೂಡ ರಿಜಿಸ್ಟರ್ ಆಗ್ಬೋದು. ಅವರ ಮುಖಾಂತರನೂ ಕೂಡ ಒಂದು ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡುವಂತ ಕೆಲಸವನ್ನ ಮಾಡುವಂತ ಎಲ್ಲ ಸಾಧ್ಯತೆಗಳು ಕೂಡ ಇದ್ದಾವೆ.